ನಮಸ್ಕಾರ ಎಲ್ಲ ಪ್ರಿಯ ವೀಕ್ಷಕರಿಗೆ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗುರು ಸಿದ್ದರಾಮೇಶ್ವರ ಬಾಳೆಕಾಯಿ ಮಂಡಿ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ನೀಡುತ್ತೇನೆ. ಇವರು ಬಾಳೆಕಾಯಿ ಮತ್ತು ಬಾಳೆಹಣ್ಣು, ಬಾಳೆ ಎಲೆಯನ್ನು ಹೋಲ್ಸೇಲ್ ದರದಲ್ಲಿ ನಿಮ್ಮ ತೋಟ ಗದ್ದೆಗಳಲ್ಲಿ ಇರುವಂತಹ ಹಣ್ಣುಗಳನ್ನು ಕಟಾವು ಮಾಡಿಕೊಂಡು ಮಾರ್ಕೆಟ್ ದರದಲ್ಲಿ ನಿಮಗೆ ಬೆಲೆಯನ್ನು ನಿಗದಿಪಡಿಸಿಕೊಂಡು ಕಟ್ ಮಾಡ್ಕೊಂಡು ಹೋಗ್ತಾರೆ. ಇವರಲ್ಲಿ ಕೋಲ್ಡ್ ಸ್ಟೋರೇಜ್ ಕೂಡ ಇದೆ. ಯಾವುದೇ ರೀತಿಯಾದ ಕೆಮಿಕಲ್ ಬಳಸದೆ ನೈಸರ್ಗಿಕವಾಗಿ ಸ್ಟೋರ್ ಮಾಡಿಬಿಟ್ಟು ಹಣ್ಣುಗಳನ್ನು ತಯಾರು ಮಾಡುತ್ತಾರೆ. ಇವರು ಹಣ್ಣು ಮಾಡಿರುವಂತಹ ಹಣ್ಣುಗಳನ್ನು ಬೆಂಗಳೂರಿಗೆ ಮತ್ತು ಬೆಂಗಳೂರಿಗೆ ಸಪ್ಲೈ ಮಾಡುತ್ತಾರೆ. ನಿಮಗೆ ಯಾವ ರೀತಿ ಎಷ್ಟು ಹಣ್ಣು ಬೇಕು ಅಂತೇಳಿ ಇವರನ್ನು ಸಂಪರ್ಕಿಸಿದರೆ ನಿಮ್ಮ ಲೊಕೇಶನ್ಗೆ ತಲುಪಿಸ್ತಾರೆ. ಹಾಗೂ ನೀವು ಅಂಗಡಿಗೆ ಬಂದುಬಿಟ್ಟು ನೇರವಾಗಿ ಭೇಟಿ ಕೊಟ್ಟು ನೀವು ತೆಗೆದುಕೊಂಡು ಹೋಗ್ಬೋದು. ಇದು ಕೋಲ್ಡ್ ಸ್ಟೋರೇಜ್ಗೆ ಸಿದ್ಧವಾಗಿರುವಂಥ ಹಣ್ಣುಗಳು. ನಿಮ್ಮ ಹೊಲ ಗದ್ದೆಗಳಲ್ಲಿ ಕೂಡ ನೀವು ಲೊಕೇಶನ್ ಕಳಿಸಿ ರೇಟ್ ಫಿಕ್ಸ್ ಮಾಡಿಬಿಟ್ಟು ಫೋನ್ ಮಾಡಿ ಕಟಾವು ಮಾಡಿಸ್ಕೊಂಡು ಹೋಗ್ಬೋದು. ಚಿತ್ರದುರ್ಗ, ದಾವಣಗೆರೆ, ಬಳ್ಳಾರಿ ಎಲ್ಲ ಕಡೆ ಇವರು ಕಟಾವು ಮಾಡ್ಕೊಂಬರೋದಕ್ಕೆ ಹೋಗ್ತಾರೆ. ನೀವು ಕೂಡ ಇವರಿಗೆ ಫೋನ್ ಮಾಡಿಬಿಟ್ಟು, ಈ ನಂಬರಿಗೆ ಫೋನ್ ಮಾಡಿಬಿಟ್ಟು, ಶಿವಶಂಕರ್ ಅಂತೇಳಿ ಉಳಿಯಾರದಲ್ಲಿ ಅಂಗಡಿ ಇದೆ. ಹಣ್ಣು ಮಾಡಿರುವಂತಹ ಬಾಳೆ ಹಣ್ಣುಗಳು ಕಟಾವು ಮಾಡಿ ಕೋಲ್ಡ್ ಸ್ಟೋರೇಜ್ಗೆ ಸಿದ್ಧವಾಗಿರುವಂತಹ ಕಾಯಿಗಳು. ಯಾವುದೇ ರೀತಿ ಕೆಮಿಕಲ್ ಬಳಸೋದಿಲ್ಲ. ಇದು ಕಟಾವು ಮಾಡಿ ಇಟ್ಟಿರುವಂಥದ್ದು ಈಗ ಸ್ಟೋರೇಜ್ಗೆ ಸಿದ್ಧವಾಗಿರ್ತವೆ. ಹೊಲದಲ್ಲಿ ಕಟಾವು ಮಾಡಿ ಇಟ್ಟಿರುವಂತಹ ಕಾಯಿಗಳು. ಇವರದೇ ಸ್ವಂತ ಗಾಡಿ ಇದೆ ಮತ್ತು ಇವರದೇ ಲೇಬರ್ ಇದ್ದಾರೆ. ನೀವು ಫೋನ್ ಮಾಡಿ ಇಷ್ಟಿದೆ ಅಂತೇಳಿ ತಗೊಂಡು ಹೇಳಿಬಿಟ್ರೆ ತಗೊಂಡು ಹೋಗ್ತಾರೆ. ಈ ರೀತಿಯಾಗಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.